ಬಿಜೆಪಿಯ ಶಿಸ್ತು ಪಾಲನಾ ಸಮಿತಿಯು ಆರು ವರ್ಷಗಳ ಕಾಲ ಯಲ್ಲಾಪುರದ ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಅವರನ್ನ ಪಕ್ಷದಿಂದ ಉಚ್ಚಾಟಿಸಿ ಆದೇಶಿಸಿದೆ. ಪಕ್ಷದ ಈ ನಿರ್ಣಯವನ್ನ ಹೆಬ್ಬಾರ್ ಸ್ವಾಗತಿಸುವ ಮೂಲಕ ಬಿಜೆಪಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದ್ದಾರೆ. ಹೌದು, ಯಲ್ಲಾಪುರದ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಬಿಜೆಪಿಯಲ್ಲಿದ್ದರೂ ಹೆಚ್ಚಾಗಿ ಕಾಂಗ್ರೆಸ್ನವರ ಜೊತೆಗೆ ಗುರುತಿಸಿಕೊಂಡಿದ್ದರು. ಬಿಜೆಪಿ ಕಾರ್ಯಚಟುವಟಿಕೆಗಳಿಂದಲೂ ದೂರವಿದ್ದರು. ಹಾಗಾಗಿ ಹೆಬ್ಬಾರ್ ವಿರುದ್ಧ ಹಲವು ಬಿಜೆಪಿ ಮುಖಂಡರು ಬಹಿರಂಗವಾಗಿಯೇ ಕಿಡಿಕಾರುವ ಜೊತೆಗೆ ಪಕ್ಷದಿಂದ ಅವರನ್ನ ಉಚ್ಚಾಟಿಸುವ ಬಗ್ಗೆಯೂ ಪಕ್ಷದ ಮುಖಂಡರ ಮೇಲೆ ಒತ್ತಡ ಹೇರಿದ್ದರು ಎನ್ನಲಾಗಿದೆ. ಕಳೆದ ಎಂಪಿ ಚುನಾವಣೆಯಲ್ಲೂ ಹೆಬ್ಬಾರ್ ದೂರ ಉಳಿದಿರುವುದು ಮತ್ತು ಪ್ರಧಾನಿ ಮೋದಿ ಅವರು ಸಿರ್ಸಿಗೆ ಬಂದಾಗಲೂ ಆ ಕಾರ್ಯಕ್ರಮದಿಂದಲೂ ದೂರ ಉಳಿದಿರುವುದು ಬಿಜೆಪಿಯಲ್ಲಿ ತೀವ್ರ ಆಕ್ಷೇಪಕ್ಕೆ ಕಾರಣವಾಗಿತ್ತು. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸಂಸದರಾದ ಮೇಲೆ ಪಕ್ಷದಲ್ಲಿ ಇರಲು ಮನಸ್ಸಿಲ್ಲದವರು ಪಕ್ಷ ಬಿಟ್ಟು ತೊಲಗುವಂತೆ ಪರೋಕ್ಷವಾಗಿ ಶಿವರಾಮ್ ಹೆಬ್ಬಾರ್ ಅವರಿಗೆ ಟಾಂಟ್ ಹೊಡೆದಿದ್ದರು. ಈ ಎಲ್ಲಾ ವಿದ್ಯಮಾನಗಳಿಂದ ಶಿವರಾಮ್ ಹೆಬ್ಬಾರ್ ಬಿಜೆಪಿಯಿಂದ ಅಂತರ ಕಾಯ್ದುಕೊಳ್ಳುವ ಜೊತೆಗೆ ಬಿಜೆಪಿ ಮುಖಂಡರ ವಿರುದ್ಧವೂ ಕೆಲ ಹೇಳಿಕೆ ನೀಡುವ ಮೂಲಕ ಬಿಜೆಪಿ ಪಾಲಿಗೆ ಅವರು ನುಂಗಲಾರದ ತುಪ್ಪವಾಗಿ ಪರಿಣಮಿಸಿದ್ದರು. ಈಶ್ವರಪ್ಪ ಅವರ ಉಚ್ಚಾಟನೆ ಮತ್ತು ಹಿಂದೂ ಹುಲಿ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ ಬಳಿಕ ಹೆಬ್ಬಾರ್ ಅವರನ್ನು ಕೂಡ ಪಕ್ಷದಿಂದ ಉಚ್ಚಾಟಿಸಲಾಗುವುದು ಎಂಬ ಸುದ್ದಿ ಕೂಡ ಜಿಲ್ಲೆಯಲ್ಲಿ ಹರಿದಾಡಿತ್ತು. ಅಂತೂ ಇಂದು ಮುಹೂರ್ತ ಫಿಕ್ಸ್ ಮಾಡುವ ಮೂಲಕ ಹೆಬ್ಬಾರ್ ಅವರನ್ನ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟಿಸುವ ಮೂಲಕ ಬಿಜೆಪಿಯ ಶಿಸ್ತು ಪಾಲನಾ ಸಮಿತಿಯು ಆದೇಶ ಮಾಡಿದೆ. ಪಕ್ಷದ ಈ ನಿರ್ಣಯವನ್ನ ಸ್ವಾಗತಿಸಿದ ಹೆಬ್ಬಾರ್ ಅವರು, ಬಿಜೆಪಿಯ ಶಿಸ್ತು ಸಮಿತಿ ನೋಟಿಸ್ ಮೂಲಕ ಕೇಳಿದ ಪ್ರಶ್ನೆಗೆ ನಾನು ಸೂಕ್ತವಾಗಿ ಉತ್ತರ ಕೊಟ್ಟಿದ್ದೇನೆ. ಆದಾಗ್ಯೂ ಉಚ್ಚಾಟನೆ ಮಾಡಿರುವುದಂತೂ ಒಂದು ಕಡೆ ಸಂದೇಹ, ಮತ್ತೊಂದು ಕಡೆ ಸಂತೋಷ ಎರಡೂ ಆಗಿದೆ. ಆರಂಭದಲ್ಲಿಯೇ ಪಕ್ಷ ಯಾವುದೇ ಕ್ರಮ ತೆಗೆದುಕೊಂಡರೂ ಅದನ್ನು ಸ್ವಾಗತ ಮಾಡುತ್ತೇನೆ ಅಂತ ಹೇಳಿದ್ದೆ. ಈಗಲೂ ಅದೇ ನಿರ್ಧಾರಕ್ಕೆ ಬದ್ಧನಾಗಿದ್ದೇನೆ ಎಂದು ಅವರು ಪ್ರತಿಕ್ರಿಯಿಸಿದರು. ಕರೆಯದವರ ಜೊತೆಗೆ ಹೋಗುವುದರಲ್ಲಿ ಗೌರವವಿಲ್ಲ. ಗೌರವ ಕಳೆದುಕೊಂಡ ಮೇಲೆ ಅವರ ಜೊತೆ ಹೋಗಬೇಕಾದ ಅನಿವಾರ್ಯತೆಯೂ ನನಗಿಲ್ಲ ಎನ್ನುವ ಮೂಲಕ ಬಿಜೆಪಿ ನಾಯಕರ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಹೆಬ್ಬಾರ್ ಅವರು, ರಾಜ್ಯದಲ್ಲಿ ಮೂರು ಹೋಳಾದ ಬಿಜೆಪಿಯಲ್ಲಿ ಉಚ್ಚಾಟನೆ ಮಾಡಿದ್ದೇ ಒಳಿತಾಯಿತು. ಉಚ್ಚಾಟನೆಯಿಂದ ಯಾವುದಕ್ಕೂ ಕುಗ್ಗಲ್ಲ. ಈಗ ನಾನು ಸ್ವತಂತ್ರ ಶಾಸಕ, ಆರಾಮಾಗಿ ಇರ್ತೇನೆ. ಕ್ಷೇತ್ರದ ಜನರ ಸಮಸ್ಯೆಯನ್ನ ಆಲಿಸ್ತೇನೆ. ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಜೊತೆ ನಮ್ಮ ಆತ್ಮೀಯ ಸಂಬಂಧ ಇದೆ. ರಾಜಕಾರಣದ ಆಚೆಗೂ ನಮ್ಮ ನಡುವೆ ಉತ್ತಮ ಬಾಂಧವ್ಯ ಇರುವುದರಿಂದ ನನ್ನ ಪರವಾಗಿ ಅವರು ಮಾತನಾಡಿರಬಹುದು ಅಷ್ಟೇ ಎಂದು ತಿಳಿಸಿದರು.
ನಮ್ಮ ಸಾಹೇಬರು ಯಾವುದೇ ನಿರ್ಣಯ ತಗೊಳ್ಳುವಾಗ ಸಾಧಕ ಬಾಧಕಗಳನ್ನು ನೋಡಿ ನಿರ್ಣಯ ತಗೊಳ್ತಾರೆ. ಯಾವುದೇ ನಿರ್ಣಯ ಮಾಡುವಾಗ ಕ್ಷೇತ್ರದ ಹಿತದೃಷ್ಟಿಯನ್ನು ಗಮನಿಸಿ ನಿರ್ಣಯ ಮಾಡ್ತಾರೆ. ಹಾಗಾಗಿ ನನ್ನ ಕ್ಷೇತ್ರದ ಜನರಲ್ಲಿ ಯಾವ ಗೊಂದಲವೂ ಇಲ್ಲ. ನಾನು ಏನು ಮಾಡಿದ್ರು ನಮ್ಮ ಜೊತೆ ಜನ ಇರ್ತಾರೆ ಅಂತ ನಾನು ಹೇಳುವಷ್ಟರ ಮಟ್ಟಿಗೆ ನಾನು ಮೂರ್ಖ ಅಲ್ಲ. ನಮಗೆ ಅದಾದಮೇಲೆ ಜನ ನಮ್ಮನ್ನು ಬೆಂಬಲಿಸ್ತಾರೆ ಅಷ್ಟೇ. ಮಾಡಿ ನಿರ್ಣಯ ಅಂತೂ ಆಗೋಗಿದೆಯಲ್ವಾ, ಅದ್ರ ಬಗ್ಗೆ ನಾವ್ಯಾಕೆ ಟೆನ್ಷನ್ ಮಾಡ್ಕೊಳ್ಳಿ ಈಗ? ನಾನು ಆವತ್ತು ಹೇಳಿದ್ದೇನೆ, ಇವತ್ತು ಹೇಳ್ತೀನಿ. ನಿರೀಕ್ಷೆ ಇರಲೇಬೇಕು. ಇಲ್ಲ ಅಂದ್ರೆ ಏನು ಮಾಡ್ತಿದ್ವಿ? ನಿರೀಕ್ಷೆ ಇರಲಿಲ್ಲ, ಇವತ್ತು ಉಚ್ಚಾಟನೆ ಆಗಿದೆ, ಆಗೇನು ಮಾಡಬೇಕಿತ್ತು? Every politician vision is common. Without vision you can't survive. ಒಬ್ಬ ರಾಜಕಾರಣಿಗೆ ಮುಂದಿನ ಗುರಿ ಇರಲೇಬೇಕು. ಗುರಿ ಇಲ್ಲದೆ ಗುರಿ ಸಾಧಿಸೋದಕ್ಕಾಗೋದಿಲ್ಲ. ಆಗ ವಿಷನ್ ಇರಲೇಬೇಕು, ವಿಷನ್ ಇರುತ್ತೆ.
ಇಟ್ಕೋಬೇಕು, ಅದು ಇಟ್ಕೊಂಡೇ ಕೆಲಸ ಮಾಡ್ತೀವಿ. ಅರವತ್ನಾಲ್ಕು ವರ್ಷಗಳ ಸ ರಾಜಕೀಯ ಜೀವನದಲ್ಲಿ ಇಂಥ ಅನೇಕ ಘಟನೆಗಳನ್ನು ನೋಡಿದ್ದೀನಿ, ಅನೇಕ ಘಟನೆಗಳಲ್ಲಿ ಅನುಭವಿಸಿದ್ದೀನಿ. ಇದನ್ನು ಕೊಟ್ಟಿದ್ದು ಪಂಚಾಮೃತ ಅಂತ ಸ್ವೀಕಾರ ಮಾಡಿ.
Canara plus news, Yellapur.